ಓಕೆ, ನಮಸ್ತೆ ಸರ್. ನಮ್ಮ ಹೆಸರು ಬಂದು ಶಶಿಕುಮಾರ್ ಅಂತ. ಕರ್ನಾಟಕ ನಮ್ಮದು, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು. ಏನಂದರೆ ಈಗ Ralo ನಾವು ಟ್ರಾನ್ಸ್ಪ್ಲಾಂಟರ್ ತಂದಿದ್ವಿ. Ralo ಟ್ರಾನ್ಸ್ಪ್ಲಾಂಟರ್ ನೋಡಿದ್ವಿ ನಾವು, ನಮಗೆ ಅದು ಸ್ವಲ್ಪ ಬೆಸ್ಟ್ ಅನಿಸಿತು. ಅಂದರೆ ಅವರು ಮಾರ್ಕೊಳಕ್ಕಾಗಿ ಅಂತ ನಾವು ಅವ್ರು ಹೇಳ್ತಾ ಇಲ್ಲ ಯೂಟ್ಯೂಬಲ್ಲಿ. ಏನಂದರೆ ರ್ಯಾಲೋದಲ್ಲಿ ಸರ್ವಿಸ್ ಹಂಗೆ ಇದೆ, ಅದರಲ್ಲಿ ಬೇಸಿಕ್ಸು ಎಲ್ಲ ಚೆನ್ನಾಗಿದೆ. ಅದಕ್ಕೋಸ್ಕರ ಅದ್ರ ಪರ್ಪಸ್ ಆಗಿ ನಾವು ಅದನ್ನು ರ್ಯಾಲೋದಲ್ಲಿ ತಗೊಂಡು Ralo ಟ್ರಾನ್ಸ್ಪ್ಲಾಂಟರ್ ತಗೊಂಡಿದ್ದೀವಿ. ಅದೇನಂದರೆ ನಾವು ತಗೊಂಡಿರೋ ಕಾರಣ ಏನಂದರೆ, ನಾವು ನಮ್ಮ ಕಡೆ ಎಲ್ಲ ಭತ್ತ ನಾಟಿ ಮಾಡೋಕ್ಕೆ ಲೇಬರ್ ಸಮಸ್ಯೆ ಭಾಳ ಇದೆ. ಲೇಬರ್ ಸಮಸ್ಯೆ ಅಂದರೆ ಇವಾಗ ಸುತ್ತಮುತ್ತ ಹಳ್ಳಿಗಳಿಗೆ ಹೋಗಿ ಕರ್ಕೊಬರ್ಬೇಕು ಲೇಬರ್. ಅದೇ ಈಗ ಸಮಸ್ಯೆ ಇಲ್ಲಾರ್ದಂಗೆ ಮ ಮುಂದೆ ಹೋಗ್ಬೇಕಂತೇಳಿ ಈಗ ನಾವು ರೈಸ್ ಪ್ಲಾಂಟರ್ ತೊಗೊಂಡಿದ್ವಿ. ಅದೇ ರೈಸ್ ಪ್ಲಾಂಟರು ಪರ್ ಡೇಗೆ ಬಂದು ಮೂರಿಂದ ನಾಲ್ ನಾಲ್ಕು ಎಕರೆ ಇಡ್ತೀವಿ ಸರ್. ನಾಲ್ಕು ಎಕರೆ ಇಟ್ಟರೆ ಅದು ಲೇಬರ್ಗಾನೇ ಬೇಕಾಗಿಲ್ಲ ಸರ್. ಒಬ್ಬರು ಡ್ರೈವಿಂಗ್ ಮಾಡೋಕೆ ಒಬ್ರು ಬೇಕು ಸರ್, ಇಬ್ಬರು ಲೇಬರ್ ಇದ್ರೂ ಸಾಕು ಸರ್. ಒಬ್ರಿದ್ರೂ ನಡೀತೆ. ಸಿಂಗಲ್ ಮೂರು ಎಕರೆ ಇಡ್ಬೇಕಂದ್ರೆ ಸ್ವಲ್ಪ ಭಾಳ, ಮೂರು ನಾಲ್ಕು ಎಕರೆ ಇಡ್ಬೇಕಂದ್ರೆ ಒಂದಿಬ್ಬರು ಹೆಚ್ಚಿಗೆ, ಒಂದು ಲೇಬರ್ ಹೆಚ್ಚಿಗೆ ಬೇಕಾಗುತ್ತೆ ಸರ್. ಅದೇ ಕಾರಣ ತರ್ಟಿಯಿಂದ ಫಾರ್ಟಿ ಬರುತ್ತೆ ಅವು ಸೈಡ್ ಲಾಕ್ಸು. ಇದು ಫಾರ್ಟಿ ಫೈವಿಂದ ಫಿಫ್ಟಿವರೆಗೆ ಇರುತ್ತೆ ಸರ್. ಮೇ ಬಿ ಫಾರ್ಟಿ ಫೈವಿಂದ fifty fifty above forty five above ಇರುತ್ತೆ ಸರ್. ಇದ್ರಲ್ಲಿ ಬೇಕಾದ್ರೆ ಸೈಡ್ ಲಾಕ್ ಬೇಕಾದ್ರೆ ನೋಡ್ಕೊರಿ ಸರ್. ಬೇಕಾದ್ರೆ ಇಲ್ಲೆಲ್ಲ ನೋಡ್ಕೊರಿ ಸರ್, ಸೈಡ್ ಲಾಕ್ ಹೆಂಗೆ ಕಾಣ್ತಿದೆ ನೋಡಿ ಸರ್. ಈ ಥರ ಇರುತ್ತೆ ಸರ್ ಸೈಡ್ ಲಾಕ್ ಬಂದು. ಇದು ಇಳುವರಿ ಸರ್. ಲೇಬರು ನಾಟಿ ಮಾಡೋದಕ್ಕಿಂತ ಇದು ಒಂದು ಮೂರ್ನಾಲ್ಕು ಬ ಚೀಲ ಹೆಚ್ಚಿಗೆ ಆಗುತ್ತೆ ಸರ್. ಇದು ಅದು ಫಿಫ್ಟಿ ಬಂದು ಫಿಫ್ಟಿ ತ್ರೀ ಹಂಗೆ ಬರುತ್ತೆ ಸರ್. ಅದು ಫಾರ್ಟಿ ಫೈವ್ ಬಂದು ಇದು ಫಿಫ್ಟಿ ಬರುತ್ತೆ ಸರ್. ಈ ಥರ ಇದೆ. ಅದೇ ಇಲ್ಲಿ ನಮ್ಮ ಮಾಮರು ಇಟ್ಟಿದ್ದಾರೆ ಸರ್ ಅವರು ಲೇಬರಿಂದ. ಲೇಬರ್ ಸಮಸ್ಯೆ ಹೆಂಗಿದೆ ನೋಡಿ ಸರ್, ಎಷ್ಟು ಬಂದಿದೆ ಇದು ನೋಡಿ, ಇಷ್ಟೇ ಇರೋದು. ಇದಿಷ್ಟು ಬಂದಿದೆ, ಇಷ್ಟೇ ಇರೋದು ಸರ್. ಇದು ನೋಡಿ, ಇದು ಎಷ್ಟು ದಪ್ಪ ಕಾಣ್ತಾ ಇದೆ ನಿಮಗೆ. ಇದು ನೋಡಿ ಸರ್, ಈ ಥರ ನಲ್ವತ್ತರಿಂದ ನಲ್ವತ್ತೈದು ಇದೆ. ಇವು ಮೂವತ್ತರಿಂದ ಮೂವತ್ತೈದು ಅಂದರೆ ಮೇ ಬಿ ಓವರ್ ಆಯ್ತು ಸರ್. ಈ ಥರ ಇದೆ. ಅದರಲ್ಲಿ ಬೇರೆ ವಿಷಯ ಏನಲ್ಲ, ನರ್ಸರಿ ಹಾಕೊಳತ್ನಾಗೆ ಅವ್ರು ಹೇಳ್ತಾ ಇದ್ದಾರೆ, ಟಿಲ್ಲರ್ ಹೊಡ್ಕೊಂಡು ಮಣ್ಣು ಬೇಸು ಹಳ್ಳಿಲ್ದಂಗೆ, ಕಲ್ಲು ಸಣ್ಣ ಕಲ್ಲು ಇಲ್ದಂಗೆ ಸ್ವಲ್ಪ ಎರೆಮಣ್ಣು ಆಗುತ್ತೆ ಸರ್. ಎರೆಮಣ್ಣು ಆದರೆ ಅದ್ರೊಂದು ಮೂವರು ಲೇಬರ್ ಇದ್ದರೆ ಆರಾಮಾಗಿ ನಾವು ಸೀಟ್ ಕೊಡ್ತಾರೆ. ಅದು ಸೀಟ್ ಪೇಪರ್ ಹಾಕಿ, ಪೇಪರ್ ಏನು ದೊಡ್ಡ ವಿಷಯ ಅಲ್ಲ ಸರ್. ಪೇಪರ್ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎರಡು ಒಂದು ದಿನ ಆದಮೇಲೆ ತಿರುಗೋ ದಿನ ಮರುದಿನ ಅದು ಮಣ್ಣು ತಗೊಂಡು ಕೆಸರು ಅದ್ರ ಮೇಲೆ ಹಿಂಗೆ ಹಾಕಿ ಬೆಡ್ ಕೊಡ್ತಾರೆ ಸರ್. ಇದು ಇದು ಕೊಡ್ತಾರೆ ಸರ್, ಅದು ಪ್ರೇಮ್ ಕೊಡ್ತಾರೆ. ಪ್ರೇಮ್ ಮೇಲೆ ಮಿಷನ್ ಕೊಡ್ತಾರೆ. ಮಿಷನಿಂದ ಕಾಳು ಹಾಕಿದರೆ ಅದೇ ಆರಾಮಾಗಿ. ಅದೇ ದೊಡ್ಡ ವಿಷಯ ಏನಲ್ಲ ಸರ್ ನಮಗೆ. ಬೀಜ ಹಾಕೋದು, ನಾಟಿ ಮಾಡೋದು ದೊಡ್ಡ ವಿಷಯ ಅಲ್ಲ ಸರ್. ಅದು ಇದು ಮೇ ಬಿ ಏನಂದರೆ ಇದು ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಡೇಸ್ ಒಳಗೆ ನಾಟಿ ಮಾಡ್ಬೋದು. ಅದೇ ಲೇಬರ್ ನಾವು ಲೇಬರ್ ಹಾಕಿ ಲೇಬರ್ ಕಾಳು ಹಾಕಿ ಬಿತ್ತನೆ ಮಾಡೋದು ಅದು ನಲ್ವತ್ತೈದು ದಿನ ಬೇಕು ಸರ್. ಇದು ಬರೀ ಟ್ವೆಂಟಿ ಫೈವ್ ಡೇಸ್ ಒಳಗೆ ನಾವು ರೈಸ್ ಪ್ಲಾಂಟ್ ಮಾಡ್ಬೋದು ಸರ್. ನಮ್ಮ ಅಂತೇಳಿ ಸರ್. ಇದೇನಂದರೆ ನಾವು ಆರಾಮಾಗಿ ನಮ್ಮ ರೈತರು ಹತ್ತು ಎಕರೆ ಇದ್ದ ರೈತರು ಆರಾಮಾಗಿ ತೊಗೋಬೋದು ಸರ್. ಏನೋ ನಾನೇ ರೆಕಮೆಂಡ್ ಮಾಡಕತ್ತೀನಿ ಸರ್ ಅಂತ ಏನಿಲ್ಲ, ರೈತರಿಗೆ ಬೆಸ್ಟ್ ಅಂತಂದೇಳಿ ಹೇಳ್ತಾ ಹೇಳಕತ್ತಿದ್ದೀನಿ ಸರ್. ಸರ್ ಯಾರಾದರೂ ನಾವು ಏನಂತ ಹೇಳಕತ್ತೀವಿ ಅಂದರೆ, ಯೂಟ್ಯೂಬಲ್ಲಿ ನೋಡಿ ನಾವು ಭಯಪಡಬೇಕಾಗಿಲ್ಲ ಸರ್. ಏನಂದರೆ ನಾವು ನಾವು ಯೂಟ್ಯೂಬಲ್ಲಿ ನೋಡಿ ಫಸ್ಟ್ ಭಯಪಟ್ಟಿವಿ, ಆದ್ಮೇಲೆ ನಾಟಿ ಮಾಡಿದ್ಮೇಲೆ ನನಗೆ ಬೆಸ್ಟ್ ಅನ್ಸಿತ್ತು ಸರ್. ಈಗ ಡಿಸ್ಟೆನ್ಸ್ ನೋಡಿ ಸರ್, ಇದು ಎಷ್ಟು ಗಾಳಿ ಆಡ್ತಾ ಇದೆ ಅಂದರೆ ಹಂಗೆ ಇದು ಲೈನ್ಸ್ ಕಾಣ್ತಾ ಇದೆ. ಹಿಂಗ ಲೈನ್ ಇರುತ್ತೆ, ಹಿಂಗ ಲೈನ್ ಇರುತ್ತೆ. ಈ ಕಡೆ ಲೈನ್ ನೋಡ್ರಿ, ಈ ಕಡೆ ಲೈನ್ ನೋಡಿ ಇರುತ್ತೆ. ಗಾಳಿ ಆಡುತ್ತೆ, ಸೂರ್ಯಕಿರಣ ನೇರವಾಗಿ ಬೀಳುತ್ತೆ.
ನಾಟಿ ಮಾಡಿದ್ಮೇಲೆ ಒಟ್ಟು ಫಲವತ್ತತೆಯಿಂದ ಬರುತ್ತೆ ಸರ್. ಅದೇ ಆದರೆ ಅದು ರೈತರು ನಾಟಿ ಮಾಡಿದ್ದು ಸರಿಯಾಗಿ ಬರಲ್ಲ ಸರ್. ಅದಕ್ಕೋಸ್ಕರ ರೈತರು ಯಾವುದೇ ರೈತರಾಗಿ ತಗೋಬೋದು ಸರ್. ಇದು ಬೆಸ್ಟ್ ಆಪ್ಷನ್ ಸರ್. ಇದು Ralo ಅಂತ ತಗೋ ಮಿಷನ್ನಿಂದ ಇದೆ ಅಲ್ಲ ಸರ್, ಸರ್ವಿಸ್ ಹಂಗೆ ಡೋರ್ ಸರ್ವಿಸ್ ಇದೆ ಸರ್. ಅದು ಬೆಸ್ಟ್ ಸರ್, ತಗೊಳೋದಂತೂ ಬೆಸ್ಟ್ ಸರ್, ತಗೋಬೋದು ಸರ್.